ರೈತರು ಏನು ರಸಗೊಬ್ಬರಗಳನ್ನ ಬಳಕೆ ಮಾಡ್ತಾರೆ, ಅದಕ್ಕೆ ಪರ್ಯಾಯವಾಗಿ ನಾವು ಬಳಕೆ ಮಾಡ್ತಕ್ಕಂಥವು nano ಗೊಬ್ಬರಗಳು. ನಾವು ಉದಾಹರಣೆಗೆ ಹೇಳ್ಬೇಕು ಅಂದ್ರೆ nano ರೈತರಿಗೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ಗೂ ಸಹ ಈ nano ಡಿಎಪಿ ಮತ್ತು nano urea ನ ತಂದಿದೆ.
ರೈ
ಒಂದು ಬಾಟಲ್ ಡಿಎಪಿ ರಸಗೊಬ್ಬರ nano ಡಿಎಪಿ ಬಳಕೆ ಮಾಡಿದಂತ ರೈತನಿಗೆ ಹತ್ತು ಸಾವಿರ ರೂಪಾಯಿವರೆಗೂ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅಪಘಾತ ವಿಮಾ ಸಿಗುತ್ತೆ. ಅದನ್ನ ನಾವು ಸಂಕಟ ಹರಣ ವಿಮಾ ಯೋಜನೆ ಅಂತ ಒಂದು ಸ್ಕೀಮ್ ಇಪ್ಪತ್ತಾರು ಡ್ರೋನ್ ಗಳನ್ನ ಡಿಪ್ಲಾಯ್ ಮಾಡಿದ್ವಿ.
ಕರ್ನಾಟಕದಲ್ಲಿ ನೂರ ಇಪ್ಪತ್ತು ಸಂಸ್ಥೆ ಹೆಸರು ಮಾಡಿ.
ಅಂದ್ರೆ ರೈತರಿಗೆ ಸೇವೆ ಒದಗಿಸ್ತಾ ಇದೆ. ನಾವು ಒಂದು ಎಕರೆಗೆ ಮುನ್ನೂರು ರೂಪಾಯಿಂದ ನಾವು ಪ್ರಾರಂಭ ಮಾಡ್ತೀವಿ. ಸೊ ಮುನ್ನೂರು ರೂಪಾಯಿಂದ ಐದ್ನೂರು ರೂಪಾಯಿವರೆಗೂ ನಾವು ಡಿಫ್ರೆಂಟ್ ಲೊಕೇಶನ್ಸ್ ಅವ್ರ ಬೆಳೆಗಳ ಮೇಲೆ ಅನುಗುಣವಾಗಿ ನಾವು ಚಾರ್ಜ್ ಮಾಡ್ತಾರೆ. ಸೊ ಎಲ್ಲಾ ಪೈಲಟ್ ಗಳದ್ದು ಕಾಂಟ್ಯಾಕ್ಟ್ ಲಿಸ್ಟ್ ಸಹ ನಿಮ್ಗೆ ವಿಡಿಯೋ ಕೊನೆಯಲ್ಲಿ ಅವರು ನಿಮ್ಗೆ ಒದಗಿಸ್ತಾರೆ. ಸೊ ದಯವಿಟ್ಟು ಆ ರೈತ ಬಾಂಧವರು, ನಮಸ್ಕಾರ ರೈತ ಬಾಂಧವರೇ, ಈ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಜಿ ಕೆ ವೆಹಿಕಲ್ ನಡೀತಾ ಇರುವಂತ ಕೃಷಿ ಮೇಳದಲ್ಲಿ ಇವತ್ತಿನ ದಿನ ನಾವಿದೀವಿ. ಈಗ ನಾವು ಇಫ್ಕೋ ಸಂಸ್ಥೆಯ ಸ್ಟಾಲ್ ಅಲ್ಲಿ ಇದೀವಿ. ಇಫ್ಕೋ ಸಂಸ್ಥೆ ಪ್ರಥಮ ಬಾರಿಗೆ ದೇಶದಲ್ಲಿ nano urea ನ ಪರಿಚಯ ಮಾಡ್ತು ಮೂರು ವರ್ಷದಿಂದ. ಈಗ ಇತ್ತೀಚಿನ ದಿನಗಳಲ್ಲಿ ಈಗ nano ಡಿಎಪಿನೂ ಸಹ ಮಾರ್ಕೆಟ್ ಬಂದಿದೆ. ರೈತರು ಏನು ರಸಗೊಬ್ಬರಗಳನ್ನ ಬಳಕೆ ಮಾಡ್ತಾರೆ, ಅದಕ್ಕೆ ಪರ್ಯಾಯವಾಗಿ ನಾವು ಬಳಕೆ ಮಾಡ್ತಕ್ಕಂಥವು nano ಗೊಬ್ಬರಗಳು. ನಾವು ಉದಾಹರಣೆಗೆ ಹೇಳ್ಬೇಕು ಅಂದ್ರೆ nano ಡಿಎಪಿ ರಸಗೊಬ್ಬರನ ನಾವು ಒಂದು ಬಾಟ್ಲು ರಸ nano ಡಿಎಪಿ ಗೊಬ್ಬರ ನಿಮಗೆ ಆರ್ನೂರು ರೂಪಾಯಿಗೆ ಸಿಗುತ್ತೆ ರೈತರಿಗೆ. ಅದೇ ಒಂದು ಮೂಟೆ ರಸಗೊಬ್ಬರನ ನೀವು ಸಬ್ಸಿಡಿ ಕಳೆದು ಕೊಟ್ಟು ಸರ್ಕಾರ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಸಿಗುತ್ತೆ. ರೈತರು nano ಡಿಎಪಿ ನ ನಾಲ್ಕು ಬ್ಯಾಗ್ ಬದಲಿಗೆ ಒಂದು ಬ್ಯಾಗ್ ಡಿಎಪಿ ಗೊಬ್ಬರನ ಕಡಿಮೆ ಮಾಡಿ nano ಡಿಎಪಿ ಬಳಕೆ ಮಾಡಿದ್ರೆ ಅವ್ರಿಗೆ ಏಳ್ನೂರ ಐವತ್ತು ರೂಪಾಯಿ ರೈತರಿಗೆ ಸೇವಿಂಗ್ಸ್ ಆಗುತ್ತೆ. ಸೊ ದಯವಿಟ್ಟು ರೈತ ಬಾಂಧವರು nano ಡಿಎಪಿ ರಸಗೊಬ್ಬರನ ಬಳಕೆ ಮಾಡಿ. ಯಾವ ರೀತಿ ಬಳಕೆ ಮಾಡ್ಬೇಕು ಅಂದ್ರೆ ಒಂದು ಬೀಜೋಪಚಾರ ಮಾಡ್ಬೋದು. ಬೀಜೋಪಚಾರ ಮಾಡಿ ಆ ಬೀಜನ ನೆರಳಿನಲ್ಲಿ ನೆನಗಿಸ್ಬಿಟ್ಟು ನೀವು ನೆಡ್ಬೋದು. ಎರಡನೇದು, ನೀವು ಯಾವ್ದಾರ ಸಸಿಗಳು ಟ್ರೈನ್ ಅಲ್ಲಿ ಇರುವಂತ ಸಸಿಗಳಿಗೆ ಒಂದು ಲೀಟರ್ ಡಿಎಪಿ ನ ಒಂದು ನಾಲ್ಕರಿಂದ ಐದು ಲೀಟರ್ ನೀರಿಗೆ ಮಿಶ್ರಣ ಮಾಡ್ಕೊಂಡು ಎಲ್ಲಾ ಟ್ರೇಡ್ಗಳನ್ನು ಟ್ರೀಟ್ ಮಾಡ್ಬಿಟ್ಟು ನೀವು ನೆಡ್ಬೋದು. ನಂತರ ಆ, ಹೂ ಬಿಡಕ್ಕೂ ಮುಂಚೆ ಮತ್ತೆ ಹೂ ಬಿಟ್ಟಿದಾಗ, ಕಾಯಿ ಕಟ್ಟಿದಾಗ ಈ ತರ ವಿವಿಧ ಹಂತಗಳಲ್ಲಿ ಅವರು ಸ್ಪ್ರೇ ಮಾಡೋದ್ರಿಂದ ನಾವು nano ಡಿಎಪಿ ಮೇಲೆ ಬಹಳ ಪರಿಣಾಮಕಾರಿಯಾಗಿ ಅದು ಫಲಿತಾಂಶವನ್ನ ತಗೋಬಹುದು. ಎರಡನೇದು, ವಿಶೇಷವಾಗಿ ರೈತರು ಈ ಹೂ ಬೆಳೆಯುವಂತ ರೈತರು, ತರಕಾರಿ ಬೆಳೆಯುವಂತ ರೈತರು nano ಡಿಎಪಿ ರಸಗೊಬ್ಬರಗಳನ್ನ ವಾರ ವಾರನು ಅವರು ಎಲೆಗಳಿಗೆ ಸಿಂಪಡಿಸೋದಕ್ಕೆ ನಾವು ಶಿಫಾರಸ್ ಮಾಡ್ತೀವಿ. ಯಾಕೆಂದ್ರೆ ಈಗ ಅವರು nano ಡಿಎಪಿ ನ ಬಳಕೆ ಮಾಡಿದಾಗ ಅವ್ರಿಗೆ ಮುಂದಿನ ವಾರದಲ್ಲಿ ಕಟಾವು ಇನ್ನೊಂದು ಕಾಯಿಗಳು ಬರ್ತವೆ. ಸೊ ಆ ಕಾಯಿಗಳು ಉತ್ಕೃಷ್ಟವಾಗಿ ಒಳ್ಳೆ ಕ್ವಾಲಿಟಿ ಕಾಯಿ ಬೇಕು ಅಂದ್ರೆ ಅವರು ಯಾವ್ದೇ ಪೆಸ್ಟಿಸೈಡ್ಸ್ ಹೊಡಿಬೋದು, ಮತ್ತೊಂದು ಹೊಡಿಬೋದು, ಅದ್ರ ಜೊತೆ ಕಂಪಲ್ಸರಿ nano ಡಿಎಪಿ ನ ಕಾಂಬಿನೇಷನ್ ಆಗಿ ತಾವು ಬಳಕೆ ಮಾಡಿ. ಸೊ ಅದನ್ನ ನೀವು ಸ್ಪ್ರೇ ಮಾಡಿದ್ರೆ ನಿಮ್ಗೆ ಒಂದೇ ವಾರದಲ್ಲಿ ಅದು ಪರಿಣಾಮಕಾರಿಯಾಗಿ ನಿಮ್ಗೆ ಅದು ರಿಸಲ್ಟ್ ಸಿಗುತ್ತೆ. ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ ಇಫ್ಕೋ ಸಂಸ್ಥೆ ಇದು ರೈತರ ಸಂಸ್ಥೆ. ರೈತರಿಗೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ಗೂ ಸಹ ಈ nano ಡಿಎಪಿ ಮತ್ತು nano urea ನ ತಂದಿದೆ. ಒಂದು ಬಾಟಲ್ ಡಿಎಪಿ ರಸಗೊಬ್ಬರ nano ಡಿಎಪಿ ಬಳಕೆ ಮಾಡಿದಂತ ರೈತನಿಗೆ ಹತ್ತು ಸಾವಿರ ರೂಪಾಯಿವರೆಗೂ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅಪಘಾತ ವಿಮಾ ಸಿಗುತ್ತೆ. ಅದನ್ನ ನಾವು ಸಂಕಟ ಹರಣ ವಿಮಾ ಯೋಜನೆ ಅಂತ ಒಂದು ಸ್ಕೀಮ್ ನ ಸಂಸ್ಥೆ ಹೆಸರು ಮಾಡಿದೆ. ಸೊ ಈ ಸ್ಕೀಮ್ ಅಲ್ಲಿ ಏನಂದ್ರೆ ಈಗ ಜನವರಿ ಒಂದನೇ ತಾರೀಕು ರೈತ ಈಗ nano ಡಿಎಪಿ ರಸಗೊಬ್ಬರ ಖರೀದಿ ಮಾಡಿದ್ರೆ ಫೆಬ್ರವರಿ ಒಂದನೇ ತಾರೀಕಿಂದ ಆ ಪಾಲಿಸಿ ಚಾಲು ಚಾಲ್ತಿಗೆ ಬರುತ್ತೆ. ಸೊ ಫೆಬ್ರವರಿ ಒಂದರಿಂದ ಮುಂದಿನ ವರ್ಷ ಜನವರಿ ಮೂವತ್ತೊಂದನೇ ತಾರೀಕುವರೆಗೂ ಈ ಪಾಲಿಸಿ ಚಾಲ್ತಿ ಇರ್ತದೆ. ಈ ಅವಧಿಲಿ ಏನಾದ್ರೂ ರೈತ ಅಪಘಾತದಲ್ಲಿ ಮೃತಪಟ್ಟಂತ ಸಂದರ್ಭದಲ್ಲಿ ಅವನಿಗೆ ಒಂದು ಬಾಟಲ್ಗೆ ಹತ್ತು ಸಾವಿರ, ಗರಿಷ್ಠ ಇಪ್ಪತ್ತು ಬಾಟಲ್ಗೆ ಎರಡು ಲಕ್ಷ ರೂಪಾಯಿವರೆಗೂ ಅವನ ಸಂಕಟಹರಣ ಭೀಮಲ್ಲಿ ಅಪಘಾತ ವಿಮಾನ ಅವನು ತಗೋಬಹುದು. ಸೊ ದಯವಿಟ್ಟು ಈ ಒಂದು ಸ್ಕೀಮ್ ನ ರೈತ ಬಾಂಧವರು ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ಇದು ರೈತರದೇ ಸಂಸ್ಥೆ ಆದ್ರಿಂದ ರೈತರಿಗೆ ಅನುಕೂಲ ಆಗ್ಲಿ ಅಂತ ಈ ಒಂದು ಸ್ಕೀಮ್ ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಹೆಚ್ಚಿನ ಪ್ರಮಾಣದಲ್ಲಿ nano ರಸಗೊಬ್ಬರಗಳನ್ನ ಬಳಕೆ ಮಾಡಿ, ನೀವು ಕಡಿಮೆ ರಸಗೊಬ್ಬರಗಳನ್ನ ಇಪ್ಪತ್ತೈದು ಪರ್ಸೆಂಟ್ ನೀವು ಕಡಿಮೆ ಮಾಡಿ nano ಗೊಬ್ಬರಗಳನ್ನ ಆಲ್ಟರ್ನೇಟಿವ್ ಆಗಿ ಪರಿಣಾಮ ಬಳಸೋದ್ರಿಂದ ನಿಮಗೆ ಖರ್ಚುನು ಕಡಿಮೆ ಮಾಡಿ ಅಧಿಕವಾದಂತ ಇಳುವರಿಯನ್ನು ತಗೋಬಹುದು. ಇನ್ನೂ ಒಂದು ಹಂತದಲ್ಲಿ ಮುಂದೆ ಹೋಗಿ ಇಫ್ಕೋ ಸಂಸ್ಥೆ ಸುಮಾರು ಕರ್ನಾಟಕದಲ್ಲಿ ನೂರ ಇಪ್ಪತ್ತಾರು ಡ್ರೋನ್ ಗಳನ್ನ ಡಿಪ್ಲಾಯ್ ಮಾಡಿದೆ. ಅಂದ್ರೆ ರೈತರಿಗೆ ಸೇವೆ ಒದಗಿಸ್ತಾ ಇದೆ. ನಾವು ಒಂದು ಎಕರೆಗೆ ಮುನ್ನೂರು ರೂಪಾಯಿಂದ ನಾವು ಪ್ರಾರಂಭ ಮಾಡ್ತೀವಿ. ಸೊ ಮುನ್ನೂರು ರೂಪಾಯಿಂದ ಐದ್ನೂರು ರೂಪಾಯಿವರೆಗೂ ನಾವು ಡಿಫ್ರೆಂಟ್ ಲೊಕೇಶನ್ಸ್ ಅವ್ರ ಬೆಳೆಗಳ ಮೇಲೆ ಅನುಗುಣವಾಗಿ ನಾವು ಚಾರ್ಜ್ ಮಾಡ್ತಾರೆ. ಸೊ ಎಲ್ಲಾ ಪೈಲಟ್ ಗಳದ್ದು ಕಾಂಟ್ಯಾಕ್ಟ್ ಲಿಸ್ಟ್ ಸಹ ನಿಮ್ಗೆ ವಿಡಿಯೋ ಕೊನೆಯಲ್ಲಿ ಅವರು ನಿಮ್ಗೆ ಒದಗಿಸ್ತಾರೆ. ಸೊ ದಯವಿಟ್ಟು ಆ ರೈತ ಬಾಂಧವರು ಆ ಡ್ರೋನ್ ಪೈಲಟ್ ಗಳನ್ನ ನಿಮ್ ನಿಮ್ಮ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಡ್ರೋನ್ ಪೈಲಟ್ ಗಳನ್ನ ಕಾಂಟ್ಯಾಕ್ಟ್ ಮಾಡಿ. So nano D A P, nano ಯೂರಿಯಾನ ಪರಿಣಾಮಕಾರಿಯಾಗಿ ಬಳಕೆ ಮಾಡಿ ಅಂತ. ಐರನ್, ಮ್ಯಾಂಗನೀಸು, ಬೋರಾನು ಈ ಮೈಕ್ರೋ ನ್ಯೂಟ್ರಿಯೆಂಟ್ಗಳು ಇದರಲ್ಲಿ ಇರ್ತವೆ. ಇದು ಎಫ್ ಸಿ ಒದೊಳಗೆ ಅನುಮೋದವಾಗಿರುವಂತ ಗೊಬ್ಬರ. ಇದರಲ್ಲಿ ಯಾವ ಪ್ರಮಾಣದಲ್ಲಿ ಇದೆ ಅನ್ನೋದನ್ನು ಸಹ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಸೊ ರೈತರು ಮೈಕ್ರೋ ನ್ಯೂಟ್ರಿಯೆಂಟ್ ನ ಇದನ್ನ ಅವರು ಡ್ರಿಪ್ ನಲ್ಲಾದ್ರೂ ಕೊಡ್ಬೋದು, ಅಥವಾ ಎಲೆಗಳ ಮೇಲೆ ಒಂದು ಲೀಟರ್ ನೀರಿಗೆ ಎರಡರಿಂದ ಮೂರ್ ಎಂ ಎಲ್ ವರ್ಗು ಮಿಶ್ರಣ ಮಾಡ್ಕೊಂಡು ಎಲೆಗಳ ಮೇಲೂ ನಾವು ಸ್ಪ್ರೇ ಮಾಡ್ಬೋದು. ಸೊ ಅವಾಗ ಮೈಕ್ರೋ ನ್ಯೂಟ್ರಿಯೆಂಟ್ ಕೊರತೆನೂ ಸಹ ನಾವು ಸಸ್ಯಗಳಿಗೆ ಪೂರೈಕೆ ಮಾಡ್ದಂಗಾಗತ್ತೆ. ಅದೇ ರೀತಿ ಇನ್ನೊಂದು ಸರ್ಪ ಫೋರ್ ಅಂತ ಇದೆ. ಇದೇನಂದ್ರೆ ಗಮ್ ಅಂತ ರೈತರಿಗೆಲ್ಲ ಪಾಪ್ಯುಲರ್ ಆಗಿದೆ. ಸೊ ನೀವೇನೇ ಔಷಧಿಗಳು ಹೊಡಿಬೇಕಾದ್ರೆ ಇದನ್ನ ಗಮ್ ಅಂತ ಯೂಸ್ ಮಾಡ್ತೀರಿ. ಸೊ ಇದನ್ನ ಒಂದು ಲೀಟರ್ ನೀರಿಗೆ ಒಂದ್ ಎಂ ಎಲ್ ಹಂಗೆ ನೀವು ಇದನ್ನ ಬಳಕೆ ಮಾಡಿ. ಸೊ ನೀವು ಇದನ್ನ ಬೆಳೆಗಳಿಗೆ ಇದನ್ನ ಮಿಶ್ರಣ ಮಾಡ್ಕೊಂಡು ಯಾವುದೇ ಔಷಧಿ ಆಗ್ಬೋದು, nano ಗೊಬ್ಬರ ಆಗ್ಬೋದು, ಸಿವಿಡ್ ಎಕ್ಸ್ಟ್ರಾಕ್ಟ್ ಗಳಾಗ್ಬೋದು, ಅದನ್ನ ಮಿಶ್ರಣ ಮಾಡ್ಕೊಂಡು ನೀವು ಸರ್ಪ ಫೋರ್ನು ಸಹ ನೀವು ಎಲೆಗಳ ಮೇಲೆ ಸಿಂಪಡಣೆ ಮಾಡ್ಬೋದು. ಸೊ ಇದಾದ್ಮೇಲೆ ಇನ್ನೊಂದು ಸಾಗರಿಕಾ ಅಂತ ಒಂದು ಪ್ರಾಡಕ್ಟ್ ಇದೆ. ಸಾಗರಿಕಾ ಅಂತ ಇದು ಸೀವಿಡ್ ಎಕ್ಸ್ಟ್ರಾಕ್ಟ್. ಸಮುದ್ರದ ಬೇಸಿಡ್ ಗಿಡಗಳಲ್ಲಿ ಅಂದ್ರೆ ಸಮುದ್ರದ ಬೆಳೆಯುವಂತ ಕಳೆನಲ್ಲಿ ಎಕ್ಸ್ಟ್ರಾಕ್ಟ್ ಮಾಡಿರ್ತಕ್ಕಂಥದ್ದು ಇದು ಸಾಗರಿಕಾ ಅಂತ. ಸೊ ರೈತ ಬಾಂಧವರು ಇದನ್ನು ಸಹ ಅವರು ಅದನ್ನ ಬಳಕೆ ಮಾಡ್ಬೋದು. ಅದಾದ್ಮೇಲೆ ನಮ್ಮ liquid N P K consortia ಅಂತ ಇದೆ. ಈಗ ಬರೀ Azotobacter, Rhizobium, phosphorus solubilising bacteria, potash mobilising bacteria, so ಈ ತರ ಎಲ್ಲ ಡಿಫ್ರೆಂಟ್ ಎನ್ ಪಿ ಕೆ ಇರ್ತಕ್ಕಂಥ ಬ್ಯಾಕ್ಟೀರಿಯಾಗಳನ್ನ ಎಲ್ಲ ಒಂದೇ ಮಿಶ್ರಣದಲ್ಲಿ ನಾವು liquid N P K consortia ಅಂತ ಮಾಡಿದೀವಿ. ಸೊ ಇದರಲ್ಲಿ ಎಲ್ಲಾ ತರದ ಆ ಬ್ಯಾಕ್ಟೀರಿಯಾಗಳು ಇರ್ತವೆ. ಸೊ ನೀವು ಇಲ್ಲಿ ನೋಡ್ಬೋದು, ಇದ್ರ ಮೇಲೆ ರೈಸೋಬಿಯಂ ಕೌಂಟ್ ಇರ್ತದೆ. ಸೊ ಐದು into ten to the power of seven ಅಷ್ಟು ವಯಬಲ್ ಕೌಂಟ್ ಗಳು ಅದ್ರ ಮೇಲೆ ಇರ್ತವೆ. ಸೊ ಎನ್ ಪಿ ಕೆ ಇರ್ತಕ್ಕಂಥ ಮೂರು ಕಾಂಬಿನೇಷನ್ ಮೈಕ್ರೋ ಆರ್ಗನಿಸಮ್ಸ್ ಇದ್ರಲ್ಲಿ ಇರ್ತದೆ. ಸೊ ಇದನ್ನ ರೈತರು ಒಂದು ಎರಡ್ ನೂರು ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಎಲೆಗಳ ಮೇಲೆ ಸಿಂಪಡಣೆ ಮಾಡ್ಬೋದು, ಡ್ರಿಪ್ ಅಲ್ಲಿ ಕೊಡ್ಬೋದು, ಡ್ರೆಂಚಿಂಗ್ ಅಲ್ಲಿ ಮಾಡ್ಬೋದು. ಅವ್ರು ಯಾವ ರೀತಿ ಜೈವಿಕ ಗೊಬ್ಬರಗಳನ್ನ ಬಳಕೆ ಮಾಡ್ತಾ ಇದ್ರೆ ಸೊ ಆ ತರನು ನಾವು ಬಳಕೆ ಮಾಡ್ಬೋದು. ಇದು ಕೇವಲ ಒಂದ್ ಲೀಟರ್ಗೆ ಎರಡ್ ನೂರು ರೂಪಾಯಿಗೆ ರೈತ ಬಾಂಧವರಿಗೆ ಸಿಗುತ್ತೆ. ರೈತರು ಇದನ್ನು ಸಹ ಅವರು ಉಪಯೋಗಿಸ್ಕೋಬಹುದು. ಸೊ ಇದಾದ್ಮೇಲೆ ಇತ್ತೀಚಿನ ದಿನಗಳಲ್ಲಿ ಒಂದು ಇನ್ನೊಂದು ಸೀವೀಡ್ ಎಕ್ಸ್ಟ್ರಾಕ್ಟ್ ಬೇಸ್ಡ್ ಅಂದ್ರೆ ಪ್ಲಾಂಟ್ ಬೇಸ್ಡ್ ಒಂದು ಮಿರಾಕ್ ಅನ್ನೋ ಒಂದು ಪ್ರಾಡಕ್ಟ್ ನ ಹೊರಗಡೆ ತಂದಿದ್ದಾರೆ. ಇದು ಹೇಗೆ ಅಂದ್ರೆ ರೈತರಿಗೆ ಆ, ರೋಗ ಹತೋಟಿಗೆ ನಮ್ಗೆ ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಸೊ ನಮ್ಗೆ ತುಕ್ಕು ರೋಗ ಅಥವಾ ಎಲೆ ಚುಕ್ಕಿ ರೋಗ, ತುಕ್ಕು ರೋಗ ಅಂತ ನಾವೇನ್ ಹೇಳ್ತೀವಿ, ಇದಕ್ಕೆ ಅವರು ಪ್ರಿಕಾಷನರಿ ಆಗಿ ಬಿಫೋರ್ ಬೆಳವಣಿಗೆ ಹಂತದಲ್ಲೇ ಮೊದಲನೇದಾಗಿ ಸ್ಪ್ರೇ ಮಾಡಿದ್ರೆ ಆ ರೋಗ ಬರದಂಗೆ ಪರಿಣಾಮಕಾರಿಯಾಗಿ ತಡೆಗಟ್ಟುತ್ತೆ. ಸೊ ಇದು ನಮ್ಗೆ ಒಂದು ಇನ್ನೂರ ಐವತ್ತು ಎಂ ಎಲ್ ಒಂದು ಎಕರೆಗೆ ನಮ್ಗೆ ಆಗುತ್ತೆ. ಅರ್ಧ ಲೀಟರ್ ತಗೊಂಡ್ರೆ ರೈತರು ಎರಡು ಎಕರೆಗೆ ಆಗುತ್ತೆ. ಸೊ ಇದನ್ನೆಲ್ಲ ನಾವು ಪ್ರಿಕಾಷನರಿ ಮೆಜರ್ ಆಗಿ ಯೂಸ್ ಮಾಡಿ ಅವ್ರಿಗಾಗುವಂತ ಮುಂದೆ ಇನ್ಸೆಕ್ಟಿಸೈಡ್ ಗಳಿಗೆ ಆಗುವಂತ ಖರ್ಚಿನ ರೈತ ಬಾಂಧವರು ಕಡಿಮೆ ಮಾಡ್ಕೋಬಹುದು ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ. ಬಳಕೆ ಮಾಡಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದ, ನಮಸ್ಕಾರ.